ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ.
ಸರ್, ಒಂದು Swift Dzire ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸಿಕೊಟ್ಟಿದ್ದೆ.
Swift Dzire ತಾನೇ ಇದು ಗಾಡಿ?
ಹಾಂ, ಡಿಸೈರ್.
ಮಾಡಲ್ ಎಷ್ಟು?
ಮಾಡಲ್ 19.
ಓನರ್ ಎಷ್ಟಾಗಿದ್ರು?
Second owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಒಂದು 2 ಲಕ್ಷ ಐತ್ರಿ.
2 ಲಕ್ಷ ಲೋನ್ ಇದೆಯಾ?
ಹ್ಞೂ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1,50,000 ಆಗಿದೆ.
1,50,000.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಗುಡ್ ಕಂಡೀಷನಲ್ಲಿದೆ.
ಟೈರ್ಗಳನ್ನು?
ಟೈರ್ ಮುಂದಿನ ಎರಡು ಹೊಸ ಅದಾವು, ಹಿಂದಿನ ಒಂದು 35% ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದ ಇಂಟೀರಿಯರ್?
ಅಣ್ಣ?
ಇಂಟೀರಿಯರ್ ಫೀಚರ್ಸ್ ಗಾಡಿದು.
ಇಂಟೀರಿಯರ್?
ಹಾಂ, power window, power steering.
ಹಾಂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಕಂಪ್ನಿಯಿಂದ ಬರ್ತದೆ ರೀ.
AC system ಎಲ್ಲ ಇದೆಯಾ?
ಎಲ್ಲ ಇದೆ.
ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರ ಅನ್ಸುತ್ತೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯಾಗ್ ವೀಲ್ ಅವು ಇವು ಸ್ಕ್ರೀನ್ ಅವು ಇವು ಹಾಕಿದೆ.
ಸ್ಕ್ರೀನ್ ಹಾಕ್ಸಿದ್ರಾ? ಮತ್ತೆ ಫ್ರಂಟ್ ಗ್ರಿಲ್ ಎಲ್ಲ ಹಾಕ್ಸಿದ್ರಾ?
ಹಾಂ, ಗ್ರಿಲ್, ಮಿರರ್ ಅವು ಇವು ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು 70-80 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ.
ನೀವು ಮಾಡಿಸಿರೋದು?
ನಾವು ಮಾಡ್ಸಿರೋದು.
ಓಕೆ ಓಕೆ, ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಬಿಜಾಪುರದಿಂದ ಲೋಗಾಂವ್ ಅಂತ.
ಬಿಜಾಪುರದಿಂದ?
ಲೋಗಾಂವ್ ಒಂದು 12-15 ಕಿಲೋಮೀಟ್ರ್ ಐತಿ.
12-15 ಕಿಲೋಮೀಟರ್ ಆಗ್ತದಾ?
ಹಾಂ ರೀ.
ಓಕೆ ಓಕೆ, ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟು 7.80 ಹೇಳ್ತಾ ಇದ್ದೀವಿ.
VDI diesel variant ಇದು?
ಹಾಂ, ಡೀಸೆಲ್ ಗಾಡಿದು.
VDI?
ಹಾಂ, VDI.
ಈ ಡೀಸೆಲ್ ವೇರಿಯಂಟ್. ಓಕೆ, ಎಷ್ಟು ಹೇಳ್ತೀರಾ ರೇಟು?
ರೇಟು 7.80 ಹೇಳ್ತಾ ಇದ್ದೀವಿ.
7,80,000.
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಅನ್ನೋದು?
ಫೈನಲ್ ಒಂದು ಏಳುವರೆ ಬಂದ್ರೆ ಬಿಡ್ಬೇಕು ಅನ್ನೋದಿದೆ.
ಏಳುವರೆ ಬಂದರೆ ಬಿಡ್ತೀರಾ?
ಹಾಂ ರೀ.
7,50,000.
ಹಾಂ ರೀ.
ಫೈನಲ್ ಇದು?
ಹಾಂ, ಫೈನಲ್.
ಇದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಲ್ಲ?
ಹಾಂ, ಎಲ್ಲ ಕ್ಲಿಯರ್.
ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಾ?
ಹಾಂ ರೀ.
2019ರ ಮಾಡಲು, ಸೆಕೆಂಡ್ ಓನರ್ ಅಲ್ಲ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ
ಫ್ಯಾಮಿಲಿ ಯೂಸ್ ಇದೆ, ರಫ್ ಆ್ಯಂಡ್ ಟಫ್ ಏನು ಯೂಸ್ ಆಗಿಲ್ಲ ಗಾಡಿ. ಗಾಡಿ ಚೆನ್ನಾಗಿದೆ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.
Thank you.